ಸಭಾ ಕೋಡಿರೀಗ ಹಾಡಿ ಹೇಳ್ತೇನೆ ಗುರುವಿನ ಕತ್ತೆ ಬಾಗ. ಗುರುವಾರ ಸತ್ತ ವೇದ ಕಲಸ ಬೆಟ್ಟ
ಹೌದಾ?
ಉಂಡಾಡು ಪದಮಣಗ.
ಹಾಡಿ
ಹಾಡಿ ಹೇಳ್ತೇನೆ ಗುರುವಿನ ಕತ್ತವಾಗ. ಗುರುವಾರ ಸತ್ತ ವೇದ ಕಲಸ ಬಿಟ್ಟ ಉಂಡಾಡು ಪದಮಣಗ. ಪದ್ಮ ಅಂದ ಸೆಟ್ಟಿಗ ಕಂಜರಕ್ಷಣ ಹೊಡೆದ ಒಂದೇ ಸುಮಲಾದೇವ ಕೈಯ ಹಿಡಿದು ಕರ್ಕೊಂಡು ಬಂದ ಭಾಗ್ಯದ ಹಟ್ಟಿಗ.
ಸಭ ಕೂಡಿರೀಗ ಹಾಡಿ ಹೇಳತನ ಗುರುವಿನ ಕಥೆದಾಗ ಗುರುವರ್ಯನ ಸಿದ್ಧ ಏಟ ಕಲಸಿ ಬಿಟ್ಟ ಹುಟ್ಟನ ಪಾತ್ಮನಗ.
ಗುರುವರ ಒಣಸಿದ್ದ ಕೋಡಿಯವರಿಗ ಮದುವೆ ಮಾಡಬೇಕಂತ ಹೊಳತ ಮನದಾಗ, ಆಗಿಂದಾಗ ಮದುವೆ ಸದ್ದಂತ ನಡೆಸಾರ ಪಾಡುಕಂತಾರದೊಳಗೆ.
ಕೂಡಿರೀಗ ಹಾಡಿ ಹೇಳತನ ಗುರುವಿನ ಕಥೆದಾಗ ಗುರುವರ್ಯನ ಸಿದ್ಧ ಏಟ ಕಲಸಿ ಬಿಟ್ಟ ಹುಣ್ಣನ ಪಾತ್ಮನಗ.
ನಮ್ಮ ಸರಜೋಡಿ ಕಲಾವಂತರು
ಹಾ ಹಾ ಹಾ
ಸುಮ್ಮ ನಮ್ಮಷ್ಟಕ್ಕೆ ನಾವು ಹಾಡ್ಕೊತ ಹೊಂಟಿದ್ದೆವು.
ಹೌದು ಹೌದು.
ಅವರು ಬಾಯಿಯವರೊಂದು ಮಾತು ಹೇಳಿದ್ರು ನನಗ, ಅಲ್ರಿ ಕಾಕವ್ರು ನೀವು ಜಾನಪದ ಹಾಡ್ತೀರಿ, ಮತ್ತ ನಮ್ಮ ಮಗಳಿದ್ದಿರ್ಬ ನಿನ್ನ ಮಗಳಿದ್ದಿರ್ಬೇಕು ನನ್ನ ವಯಸ್ಸದಕ್ಕೆ ಅಂತ ಹೇಳಿದ್ರು ಅವರು.
ಏನ್ ಹೇಳಿದ್ರಿಪ್ಪ? ಹೌದು ಹೌದು.
ಅಂದ್ರ ಎಲ್ಲಿ ತೊಳ್ಕೊಬೇಕಂತ ಕರ್ಮ,
ಎಲ್ಲಿ ತೊಳ್ಕೊತೀರಿ ನೋಡ್ರಿ.
ಮಗಳಿನ ಐದು ತಿಂಗಳದ ಕೇಳ ಮಾತ ಮಾತಾಡಿದ್ರ ಅಂದ ತಾತ್ಪರಿಗೆ ಹತ್ತಬೇಕು.
ಹೌದು ಹೌದು.
ಏನ್ ನಿಮ್ ನಿಮ್ಮ ಮ್ಯಾಲಂತ ಹಾಡಿಲ್ಲ, ಅದು ರೂಢಿ ಅದ ಹಾಡ್ಬೇಕಂತ ಹೇಳಿ ಹುಡುಗರು ಹೇಳಿದ್ಮೇಲೆ ಹಾಡಿನ.
ಹೌದು.
ನೀವು ಹಾಡಬಹುದು, ಏನು ಹುಡುಗರೇ ಹಾಡ್ಬೇಕಂತ ಜನಪದ ಹುಡುಗರ್ನು ಹಾಡ್ತಾರ.
ಏ ರಗಡ ಮಂದ್ರಿ,
ಹಾ
ರಗಡ ಮಂದಿ ಹಾಡ್ತಾರಿ.
ಅಲ್ಲ, ನಿಮಗೇನಾರ ನಾ ನಿಮ್ ಕೈ ಮಾಡಿ ನಿಮ್ ಕಣ್ಣಿ ಕಡೆ ಕೈ ಮಾಡಿ ಹಾಡಿದಿನಂದ್ರ ಇದು ನನ್ನ ಕಡೆ ಕೈ ಮಾಡಿದೀವಿ ಅಂತ ಕೇಳು.
ಹಾ ಹೌದು
ಇಲ್ಲ, ನಾವು ಈ ಕಡೆ ನೀವು ಈ ಕಡೆ, ಅದಕ್ಕೆ ಹಂಗೇನ್ ತಿಳ್ಕೊಬಾರ್ದು.
ಹೌದು.
ಬಂದಂಗ ನೀವು ಬಂದಂಗ ನೀವು ಬಾರ್ಸೋದು.
ಹಾ, ನಮಗ್ ಬಂದಾಗ ನಾವು ಬಾರಿಸ್ತೇವು.
ಹಿಂಗೆ ಒಂದು ಮಾತು ನೆನಪಿಗೆ ಬರ್ತದ. ಭದ್ರು ಆ ಇಬ್ಬರು ಗಂಡ ಹೆಂಡತಿ ಹೊಸದಾಗಿ ಲಗ್ನ ಆಗಿತ್ತು.
ಏನ್ರಿಪ್ಪ ಮಾತ? ಹಾ ಹಾ
ವರ್ಷ ವರ್ಷ ಆರು ತಿಂಗಳಾಗಿತ್ತು.
ಹೌದು ಹೌದು.
ತಳ್ಳ ಗಂಡ ಹೆಂಡತಿ ಖಂಡಾಪುಡಿ ದಮ್ಮ,
ಹಾ ಹಾ ಹೌದು ಹೌದು ಹೌದು. ಹೊರೆ.
ಹೆಂಡತಿ ಬಾಳ ದಮ್ಮ, ಹೆಂಡತಿ ಬಾಳ ದಮ್ಮ, ಮಂಚದ ತುಂಬ ಹವಾರ.
ಹಾ ಹಾ ಹೌದು ಹೌದು
ತಳ್ಳ ಗಂಡ ಮಂಚದ ಬಡ್ಡ ಗಂಡ ಮುಕ್ಕೊಂಡಿದ್ದ, ಹೆಂಡತಿ ಮಂಚದ ತುಂಬ ಮುಕ್ಕೊಂಡಿದ್ದಳು.
ಹೌದು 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 ಹೌದು.
ರಾತ್ರಿ ಬಾರದ ಕಳ್ಳ ಬಂದು ಮನ್ಯಾಗ ಹೊಕ್ಕಿ ಬಿಟ್ಟ.
ಕಾಳ.
ಕಳ್ಳ ಹೊಕ್ಕೂಡನೆ ಮತ್ತ ಮನ್ಯಾಗ ಎಷ್ಟೇ ಪುಟ್ಟ ಇದ್ರು ಎಟ್ಟು ತಳಗಿದ್ರು ಗಂಡಂದ ಪವರ್ ಇರ್ತಲ್ಲ.
ಹೌದು ಹೌದು.
ಹೋಗಿ ಕಳ್ಳನ್ ತಕ್ಕಿ ಬೀಳ್ತಾನ, ಕಳ್ಳ ಜಾಡಿ ಸೊಗದು ಬಿಟ್ಟ.
ಹೋಗಿ ಬಾಕಲ್ ಸಂಡ ಬಿತ್ತದು.
ಹೋಗಿ ಬಾಗಲು ಸಂದಾಗ ಬಿದ್ದ. ಅವಾಗ ಹೆಂಡತಿ ರೂಪ ಮಂಚದ ಮೇಲಿಂದ ಎದ್ದಕ್ಕ ಹೆಡಕಿನ ಕಳ್ಳನ ಹೆಡಕಿನ ಮೇಲೆ ಕಾಲಾರ ಹಿಡಿದ ಎರಡು ಕಡೆ ಕಾಲ ಹಾಕಿ ಮ್ಯಾಲ ಕೂತಳತ್ತ.
ಹಾ ಹಾ ಹೆಣ್ಮಗಳು.
ಹಾ, ಅವಾಗ ಮ್ಯಾಲ ಕೂತ ಹೋರಿ ಕಣ್ಣಿಗೆ ಹೇಳ್ತಾಳ, ಹೋರಿ ನೀವು ಹೋಗಿ ಆಳಂದಕ್ಕೆ ಹೋಗಿ ಪೊಲೀಸರು ಕರ್ಕೊಂಬರ್ರಿ.
ಹೌದಾ? ಹಾ ಹಾ ಹೌದು ಹೌದು, ಈ ಮಗನಿಗೆ ಬಿಡಲ್ಲ.
ಅವಾಗ ಗಂಡ ಕಿತ್ಕೊಂಡಿದ್ದ ಲೈಟ್ ಹಾಕಿ ಅಂಗಿ ಇಟ್ಕೋಬೇಕಲ್ಲ,
ಆ ಕಡಮ ಈ ಕಡಮ ಆ ಕಡಮ ಈ ಕಡಮ ಹುಡುಕಾಡ್ಕತ್ತದು.
ಹಾ ಹುಡ್ಕಾಡ್ಲಕತ್ತ ಕೂಡಲೇ ಅವಾಗ ಅತ್ತಾಳ, ಏ ಹೋರಿ ಲಗುನ ಏನ್ ನೋಡ್ತೀರಿ?
ಹಾ ಹಾ
ಅವಾಗ ಅನ್ನತ್ತ ದಮ್ಮ ನನ್ನ ಕಾಲನೇ ಸಿಗಲಾಗೆ ಮುಂದತ್ತೀವ.
ಹೌದು ಹೌದು. ಅವರು ಮರ ಹಿಡಿದು ಅಡಿಕೆ ಮೇಲೆ ಕಾಲ ಹಿಡಿದು.
ಯಾಕ ಅವಾಗ ಆ ಕಾಲನ ಸಿಗಲ್ಲ ಅಂದ ಕೂಡ ಬುಡಕ್ ಬಿದ್ದ ಕಾಳದಂತ, ಯಪ್ಪ ಮಾರಾಯ ನಿನ್ನೂ ಸಿಗಲಿಲ್ಲ ಅಂದ್ರೆ ನನ್ನೂ ಹೈಕೊಂಡವು,
ನಿನ್ನು ಹೌದು ಹೌದು ಹೌದು
ನೀ ಬರೋದ ನನ್ನ ಜೀವನದ ಸುಮ್ಮ ಜೈಲ್ನಾಗ ಏನ್ ರೀತಿ ಅಂತ ಬದುಕ್ತೀನಿ ಅಂದತ್ತವ.
ಹೌದು ಹೌದು.
ಹಿಂಗಾತದ ವ್ಯವಹಾರ.
ಹಾ ಹಾ ಇವ್ರು ಇವ್ರು ಹೇಳೋದು ನೋಡಿದ್ರೆ ಹಿಂಗಾಯ್ತು ಅತ್ತ.
ಇರ್ಲಿ, ಯಥಾ ಪ್ರಕಾರ ಪದ್ಯವನ್ನು ಹಾಡಿ
ಹಾ ಹೊರ
ಜನಪದ ಹಾಡ್ಬೇಕ್ರ
ಜನಪದ ಮುಂದೆ ಬರ್ತದ್ರಿ.
ಬಿದ್ದಾರ ಅವರು, ಹಾಡೇ ಬಿಡೋಣ.
ಹಾ
ಮಧ್ಯರಾತ್ರಿಯಾಗ ಸಿಗ್ನಲ ಕೊಡ್ತೀನಿ ಎಸ್ಗಲ ಮಾಡಿ ಸಿಗಿಯ ಎತ್ತದ ಮಾಡಿ ಯಾರಿಗೆ ಸಿಗದಂಗ
ಸಿಗದಂಗ ಯಾರಿಗೆ ಸಿಗದಂಗ ಹೋಗನೋರೆ,
ಸಿಗದಂಗ ಗೆಳತಿ ನಾವು ಯಾರಿಗೆ ಸಿಗದಂಗ ಗೆಳತಿ ನಾವು.
ನಾವು ಹೋಗನೋರೆ.
ಮತ್ತೆ ಹೋದ್ರಿ
ಇದರ ಮುಂದೆ ಯಾವ್ದ್ರಿಪ್ಪ?
ಮಸ್ತ ನಿನ್ನ ಗಿಂಡಿ ಸರಿಗ ಮುಚ್ಚಿಕೊಂಡೆ, ಮಸ್ತ ನಿನ್ನ ಗಿಂಡಿ ಸರಿಗ ಮುಚ್ಚಿಕೊಂಡೆ, ಹುಂಡಿ ನೋಡಿ ಹಿಡಿದಿತ್ತಲ್ಲ ನನಗ ತಂಡಿ.
ತಂದೆ ಏ
ಸ್ವಲ್ಪ ಸರಗ ಸರಸ ಸ್ವಲ್ಪ ಸರಗ ಸರಸ ನೋಡ್ತೀನಿ ಒಳಗಿನ ಡಬ್ಬಲ್ಲ ಗಿಂಡಿ, ಸ್ವಲ್ಪ ಸರಗ ಸರಸ ನೋಡ್ತೀನಿ ಒಳಗಿನ ಡಬ್ಬಲ್ಲ ಗಿಂಡಿ.
ಗೆಂಡೆ ಗೆಂಡೆ. ಸಾಕ್ ಸಾಕ್, ಎಂತ ಹಲಕಟ್ಟ ಹಾವರು ಕುರ್ಸಲ್ಯ.
ಯಾಕತ್ ಕೇಳಿದ್ರ ಅವ್ರು ಅಲ್ಲಿ ಹಿಡಿದು ಗಂಟೆ ಬಿದ್ದು ಬಿಟ್ರ ಹಾಡಬೇಕ್ರಿ ಅಣ್ಣ.
ಹಾ ಹಾ ಹೌದು ಹೌದು.
ಅದಕ್ಕ ಸಾಕ್ರ್ಯಾ?
ರಾಗ ರಾಗಡ ಐತಿದು.
ಅದಕ್ಕ ಹುಡುಗರು ನೋಡೋದು ಮಾತು ಬರ್ತದ ಬದ್ರು
ಹಾ ಹಾ ಹಬ್ಬದ ಪದ ಹಾಡತ್ತು ಅವರು. ಏ ಹಬ್ಬ ಕರ್ಕೊಂಡು ಹೋಗೋದ್ ತಂಗಿ ಹಾಡ ಹಾಡತ್ತು.
ಇರಾಣದೇವ್ರದು.
ಕೂನ ಹಿಡಿದ್ರ ನಂಗೆ ಆಯ್ತು ನೀವು.
ಹುರಿಯ ಹಟ್ಟಿ ಮುಂದ ಬಯಲುತ್ತ ಜಾಗ ಗಂಧರ್ವ ಶ್ರೀಗಳು ಮಾಡ್ತಿದ್ರು ರಾಗ, ಕೈಲಾಸದ ಕುಂತು ಶಂಕರ ನಗುತ್ತಿದ್ದ ಕೇಳಿಯವರು ಕೂಡ.
ಕುರಿಯ ಹಟ್ಟಿ ಮುಂದ ಬಯಲಿತ್ತು ಜಾಗ, ಗಂಧರ್ವ ತ್ರೇಗಾಯ ಮಾಡ್ತಿದ್ರೊಳಗ. ಕೈಲಾಸದಾಗ ಕುಂತು ಶಂಕರ ನಗುತ್ತಿದ್ದ ಹೇಳಿ ಊರು ಕೂಗ. ರಾಜ ಭಟ್ ಎಲ್ಲ ಮುಗಿಸರು ಬೇಗ, ಕಂಕಣ ಕಟ್ಟೋಗ ಹತ್ತಿ ಸಿಗಲಿಲ್ಲ. ಕುರಿಯ ಕತ್ತರಿಸಿ ತಂದು ಹುಂಡಿ ಕಂಕಣ ಮಾಡಿ ಕಟ್ಟರು ಕೈಯಾಗ. ಪತಿಗಳಾಗಿ ಬಾಡಿಯನ್ನ ಮ್ಯಾಗ ಸತ್ಯಕ್ಕೆ ಗುರಿ ಬಂದು ಕಾಯ್ತಾನೋ ನಿಮಗ. ಯಾರದ ಜನ ಎಲ್ಲ ಹರದ ಹೋಗ್ಯಾರೋ ಬಿಟ್ಟು ಅಲ್ಲಿಂದ ಜಾಗ. ಅಫಜಲ್ಪುರ ತಾಲೂಕದಾಗ ಹಿಂಚಗೇರಿ ಊರಾಗ ಇಂದ್ರಾಯ ಮುತ್ತ ನನ್ನ ಹುಚ್ಚಿನ ಬಲದಾಗ ಶಿವನಿಗೆ ಶಿವನಾಯಕವನ ಬರೆಯತನು ಗುರುವಿನ ಅನುರಾಗ. ಅಫಜಲ್ಪುರ ತಾಲೂಕದಾಗ ಹಿಂಚಗೇರಿ ಊರಾಗ ಇಂದ್ರಾಯ ಮುತ್ತನೆಲ್ಲ ಹುಚ್ಚಿನ ಬಲದಾಗ ಶಿವನಿಗೆ ಶಿವರಾಯ ಕವನ ಬರೆಯತನು ಗುರುವಿನ ಅನುರಾಗ.